ಓಂ ನಮಃ ಶಿವಾಯ. ಇವತ್ತಿನ ಈ ವಿಡಿಯೋದಲ್ಲಿ ತಂತ್ರಶಾಸ್ತ್ರದ ಒಂದು ಗುಪ್ತ ಕ್ರಿಯೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಮೊದಲು ಈ ಕ್ರಿಯೆಗೆ ಏನು ಬೇಕೋ, ಇದನ್ನು ಹೇಗೆ ಮಾಡ್ತಾರೆ ಅಂತ ಹೇಳಿ ನಂತರದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಈ ಕ್ರಿಯೆಗೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು: ಭೀಮಸೇನಿ ಕರ್ಪೂರ, ಇದನ್ನು ಚಿಕ್ಕದಾಗಿ ಪುಡಿ ಮಾಡಲಾಗುತ್ತೆ. ನಂತರ ಬೇಕಾಗಿರ್ತಕ್ಕಂಥದ್ದು 2 ನಿಂಬೆಹಣ್ಣು. ನಾವು ಈಗ ತಾನೇ ಈ ಕ್ರಿಯೆಯನ್ನು ಮುಗಿಸಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಈ ಕ್ರಿಯೆಯನ್ನು ಮಾಡ್ತೇವೆ. ಈಗ ತಾನೇ ಇದು ಮುಗಿಸಿ ಅದನ್ನು ವಿಡಿಯೋ ಮಾಡಬೇಕು ಅನಿಸಿದ್ರಿಂದ ಇವತ್ತು ಇದು ಮಾಡ್ತಾಯಿದ್ದೀನಿ. ಈ ನಿಂಬೆಹಣ್ಣನ್ನು ಏನು ಮಾಡಲಾಗುತ್ತೆ, ಈಗ ನೀವೇನು ನೋಡ್ತಾ ಇದ್ದೀರಿ, 4 ಭಾಗ ಆಗಿ ಅದನ್ನ ಕತ್ತರಿಸಲಾಗುತ್ತೆ. ಕತ್ತರಿಸಿದ ನಂತರ ಈ ಒಂದು ಭೀಮಸೇನಿ ಕರ್ಪೂರ ಪುಡಿ ಮಾಡಿರ್ತಕ್ಕಂಥ ಕರ್ಪೂರವನ್ನು ಆ ನಿಂಬೆಹಣ್ಣಿನ ಒಳಗಡೆ ತುಂಬಿ ಅದನ್ನು ಎರಡೂ ಕೈಗಳಲ್ಲಿ ಹಿಡ್ಕೊಳ್ಳಾಗುತ್ತೆ. ಹಿಡ್ಕೊಂಡು ಒಂದು 20ರಿಂದ 30 ನಿಮಿಷಗಳ ಕಾಲ ಒಂದು ಬೀಜ ಮಂತ್ರವನ್ನು ಪಠಿಸಲಾಗುತ್ತೆ. ಇದು ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಮಾಡ್ತಕ್ಕಂಥ ಒಂದು ಸುಲಭವಾಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಕ್ರಿಯೆ. ಇದನ್ನು ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಒಂದು ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಅದೃಷ್ಟ ಮತ್ತು ಈ ಭಾಗ್ಯದ ಮಹತ್ವ ತುಂಬ ಇರುತ್ತೆ. ಯಾಕಂದರೆ ಪ್ರತಿಯೊಂದು ಕಾರ್ಯ ಕೆಲಸಗಳಾಗಬೇಕು ಅಂತಂದಾಗಲೂ ಮನುಷ್ಯ ಪ್ರಯತ್ನದ ಜೊತೆಯಲ್ಲಿ ಈ ಅದೃಷ್ಟ ಮತ್ತು ಭಾಗ್ಯದ ಒಂದಷ್ಟು ಅಂಶ ಇರಲೇಬೇಕಾಗುತ್ತೆ, ಅದು ಸಕ್ಸಸ್ ಆಗಬೇಕು ಅಂತೇಳಿದರೆ. ಈ ಅದೃಷ್ಟ ಅಥವಾ ಭಾಗ್ಯ ಇಲ್ಲ ಅಂತೇಳಿದ್ರೆ ಏನಾಗುತ್ತೆ, ಸಾಕಷ್ಟು ಕೆಲಸ ಕಾರ್ಯಗಳು ನಾವೇನೇ ಪ್ರಯತ್ನ ಪಟ್ಟರೂ ಕೈಗೂಡೋದಿಲ್ಲ, ಇನ್ನೇನು ಆಗುತ್ತೆ ಅನ್ನೋ ಟೈಮಲ್ಲಿ ಅದು ನಿಂತು ಹೋಗ್ತವು. ಹತ್ತಾರು ಬಾರಿ ಕೆಲಸ ಪ್ರಯತ್ನ ಪಟ್ಟ ನಂತರ ಸಕ್ಸಸ್ ಆಗುವಂಥದ್ದು, ಅಥವಾ ತುಂಬ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಕೆಲಸಗಳು ಆಗ್ದಂಗಿರ್ತಕ್ಕಂಥದ್ದು. ಅದೃಷ್ಟ ಅಥವಾ ಭಾಗ್ಯ ಕೈ ಕೊಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಇದನ್ನು ಇವತ್ತಿನ ಸಮಾಜದಲ್ಲಿ ನೋಡ್ಬೋದು. ಸಾಕಷ್ಟು ಜನ ಚಿಕ್ಕದಾಗಿ ಪ್ರಯತ್ನ ಪಡ್ತಿರ್ತಾರೆ ಅಥವಾ ಅವ್ರ ಕಷ್ಟ ತುಂಬ ಕಡಿಮೆ ಪಡ್ತಿರ್ತಾರೆ, ಅವರಿಗೆ ಫಲ ಜಾಸ್ತಿ ಸಿಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ತುಂಬ ಕಷ್ಟಪಡ್ತಿರ್ತಾರೆ, ಅದಕ್ಕೆ ಫಲ ಕೇವಲ ಸ್ವಲ್ಪ ಮಾತ್ರ ಸಿಗ್ತಾ ಇರುತ್ತೆ. ಈ ಥರ ಸಮಾಜದಲ್ಲಿ ತಾವು ಸಾಕಷ್ಟು ಥರದ ಜನಗಳನ್ನು ನೋಡ್ಬೋದು. ಹಾಗಾಗಿ ಯಾರು ತಮ್ಮ ಜೀವನದಲ್ಲಿ ಈ ಅದೃಷ್ಟ ಮತ್ತು ಭಾಗ್ಯದ ಮಹತ್ವವನ್ನು ಅರ್ತಿರ್ತಂತಾರೋ ಈ ಒಂದು ಕ್ರಿಯೆಯನ್ನು ಮಾಡ್ಕೊಳ್ತಾರೆ. ತಂತ್ರಶಾಸ್ತ್ರದಲ್ಲಿ ಇದನ್ನು ಮಾಡ್ಕೊಳ್ತಾರೆ. ನಮ್ಮಲ್ಲಿ ನಮ್ಮ ತಂತ್ರ ಮಾರ್ಗದ ಏನೆಲ್ಲ ಫಾಲೋ ಮಾಡ್ತಾರೆ ಅವ್ರಿಗೆ ನಾವು ಇದನ್ನು ಕಡ್ಡಾಯವಾಗಿ ಮಾಡಿಸ್ತೀವಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ. ಕ್ರಿಯೆ ತುಂಬ ಸರಳವಾಗಿರ್ತಕ್ಕಂಥದ್ದು ಇದು. ಬಟ್ ಇದು ಮಾಡೋದೇನು ಮಾಡುತ್ತೆ, ಆ ವ್ಯಕ್ತಿಯಲ್ಲಿ ಅದೃಷ್ಟ ಮತ್ತು ಭಾಗ್ಯವನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಎಷ್ಟೆಷ್ಟು ಹೆಚ್ಚೆಚ್ಚಾಗ್ತಾ ಹೋಗುತ್ತೋ ಆ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟ ಮತ್ತು ಭಾಗ್ಯವನ್ನು ಆ ವ್ಯಕ್ತಿಯ ಕೈ ಹಿಡಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಥರ ಒಬ್ಬ ವ್ಯಕ್ತಿಯಲ್ಲಿ ಅದೃಷ್ಟ ಮತ್ತು ಭಾಗ್ಯವನ್ನು ಹೆಚ್ಚಿಸ್ತಕ್ಕಂಥ ಒಂದು ರಹಸ್ಯವಾಗಿರ್ತಕ್ಕಂಥ ಪ್ರಯೋಗ ಇದು. ಕೇವಲ ಕರ್ಪೂರ, ಭೀಮಸೇನಿ ಕರ್ಪೂರ ಮತ್ತು ನಿಂಬೆಹಣ್ಣಿನಲ್ಲಿ ಮಾಡ್ತಕ್ಕಂಥದ್ದು. ಇದನ್ನು ಕೇವಲ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಸಮಯದಲ್ಲೇ ಮಾಡಲಾಗುತ್ತೆ. ಅದನ್ನು ಹೊರತುಪಡಿಸಿ ಇದನ್ನು ಬೇರೆ ದಿವಸದಲ್ಲಿ ಮಾಡೋದಿಲ್ಲ. ಇದಕ್ಕೆ ಈ ಅದೃಷ್ಟ ಮತ್ತು ಭಾಗ್ಯವನ್ನು ಹೆಚ್ಚಿಸ್ತಕ್ಕಂಥ ಕೆಲವೊಂದು ಬೀಜ ಮಂತ್ರಗಳನ್ನು ಅಭಿಮಂತ್ರಿಸ್ಬಿಟ್ಟು ಈ ಒಂದು ನಿಂಬೆಹಣ್ಣಿಗೆ ಜೊತೆಯಲ್ಲಿ ಇದನ್ನು ಮಾಡೋದಕ್ಕಿಂತ ಮುಂಚೆ ಈ ನಿಂಬೆಹಣ್ಣಿಗೆ ಗಂಗಾಜಲದಿಂದ ಇದನ್ನು ಪ್ರೋಕ್ಷಣೆ ಮಾಡಿ ಅದನ್ನು ಕತ್ತರಿಸ್ಬಿಟ್ಟು ಅದಕ್ಕೆ ಭೀಮಸೇನಿ ಕರ್ಪೂರವನ್ನು ಪುಡಿ ಮಾಡಿರ್ತಕ್ಕಂಥ ತುಂಬಿ ಅದನ್ನು ಬಲಗೈ ಮತ್ತು ಎಡಗೈಯಲ್ಲಿ ಇಟ್ಕೊಳ್ಳಾಗತ್ತೆ. ಒಂದು ಅರ್ಧ ಗಂಟೆ 20ರಿಂದ 30 ನಿಮಿಷ ಆ ಕ್ರಿಯೆ ಮುಗಿದ ನಂತರ ಈ ಒಂದು ಕ್ರಿಯೆ ಸಂಪೂರ್ಣ ಆಗುತ್ತೆ. ಇದು ಒಬ್ಬ ವ್ಯಕ್ತಿಯಲ್ಲಿ ಅದೃಷ್ಟ ಮತ್ತು ಭಾಗ್ಯವನ್ನು ಹೆಚ್ಚಿಸ್ತಕ್ಕಂತಹ, ವೃದ್ಧಿ ಮಾಡ್ತಕ್ಕಂತಹ ತಂತ್ರಶಾಸ್ತ್ರದಲ್ಲಿ ಇರ್ತಕ್ಕಂಥ ವಿಧಾನಗಳಲ್ಲಿ ಒಂದು ವಿಧಾನ. ಮುಂದಿನ ದಿನಗಳಲ್ಲಿ ಈ ತಂತ್ರಶಾಸ್ತ್ರದಲ್ಲಿ ನಾವು ಅನುಸರಿಸ್ತಕ್ಕಂತಹ, ಅಂದರೆ ನಾವು ಫಾಲೋ ಮಾಡ್ತಕ್ಕಂತಹ ಕ್ರಿಯೆಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾಕಂತೇಳಿದ್ರೆ ನಮಗೆ ಇದ್ರ ಮಾಡ್ತಾ ಇರೋದ್ರಿಂದ, ನಮಗೆ ರಿಸಲ್ಟ್ ಬಂದಿರೋದ್ರಿಂದ ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಜೊತೆಯಲ್ಲಿ ನಮ್ಮಲ್ಲಿ ಬರ್ತಕ್ಕಂಥವರು ಇದನ್ನು ಮಾಡಿ ಅವ್ರ ಜೀವನದಲ್ಲಿ ಅವರ ಅದೃಷ್ಟ ಮತ್ತು ಭಾಗ್ಯವನ್ನು ಹೆಚ್ಚಿಸ್ಕೊಂಡು ಜೀವನದಲ್ಲಿ ಅದರಿಂದ ಏನು ಫಲಗಳನ್ನು ಬರ್ತಾವೋ ಅವುಗಳನ್ನು ಅವರು ಪಡಿತಾ ಹೋಗ್ತಾರೆ. ಸೊ ಈ ಒಂದು ತಂತ್ರಶಾಸ್ತ್ರದ ಒಂದು ಗುಪ್ತವಾಗಿರ್ತಕ್ಕಂಥ ಒಂದು ಕ್ರಿಯೆ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಂಪತ್ತು ನೀಡಲಿ. ಓಂ ನಮಃ ಶಿವಾಯ.